ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕ ಯಾವುದು ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ಹಿಮಗಿರಿಗಳ ಐಸಿರಿ ಪವಿತ್ರ ಚತುರ್ಧಾಮ ಅಂತ ಹೇಳಿ. ಅಂದ್ರೆ ಪವಿತ್ರ ಚತುರ್ಧಾಮಗಳು ಯಾವುದಿದೆ, ಆ ಪವಿತ್ರ ಚತುರ್ಧಾಮಗಳ ಕುರಿತಾದಂತಹ ಒಂದು ವಿಶಿಷ್ಟವಾದಂತಹ ಪುಸ್ತಕದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ Adya Pustaka Bhandara ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಈಗ ನಾವು ಈ ಪವಿತ್ರ ಚತುರ್ಧಾಮ ಅನ್ನುವಂತಹ ಈ ವಿಶೇಷವಾದ ಪುಸ್ತಕ ಏನಿದೆ, ಈ ಪುಸ್ತಕದ ಒಳಗಡೆ ಇರುವಂತಹ ಆ ಪವಿತ್ರ ಧಾಮಗಳು ಯಾವುದು ಮತ್ತೆ ಈ ಪುಸ್ತಕ ಏನೆಲ್ಲ ವಿಶೇಷತೆಗಳನ್ನು ಒಳಗೊಂಡಿದೆ ಅಂತ ನಾವೀಗ ತಿಳ್ಕೋಣ. ಮೊದಲನೇದಾಗಿ ಈ ಪುಸ್ತಕದ ಒಳಗಡೆ ಇರುವಂತಹ ಈ ಪುಟಗಳು ಎಷ್ಟು, ಅಂದ್ರೆ ಈ ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವು ನೋಡೋಣ. ಯಾಕಂದ್ರೆ ಈ ಪುಸ್ತಕಗಳ ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆಯನ್ನ ನೋಡಿದ್ರೆ ಗೊತ್ತಾಗತ್ತೆ ಈ ಪುಸ್ತಕ ಎಷ್ಟು ವಿಸ್ತಾರವಾಗಿದೆ ಅಂತ. ಈ ಪುಸ್ತಕ ಹೆಚ್ಚು ಕಡಿಮೆ ಇನ್ನೂರ ಐವತ್ತು ಪುಟಗಳನ್ನ ಒಳಗೊಂಡಿದೆ. ನೀವು ಇಲ್ಲಿ ನೋಡ್ ಹಾಗೇನೆ ನೀವು ಇಲ್ಲಿ ನೋಡ್ಬೋದು, ಈ ಪುಸ್ತಕದಲ್ಲಿ ಕಲರ್ ಫೋಟೋಸ್ಗಳನ್ನು ಕೂಡ ಹಾಕಲಾಗಿದೆ. ಈ ಪವಿತ್ರ ಧಾಮಗಳಲ್ಲಿ ಇರುವಂತಹ ವಿಶೇಷವಾದ ಕಲರ್ ಫೋಟೋಸ್ಗಳನ್ನು ಕೂಡ ನಾವು ಇಲ್ಲಿ ನೋಡಬಹುದು. ಸೊ ಈಗ ಮೊದಲನೇದಾಗಿ ಈ ಪುಸ್ತಕದ ಲೇಖಕರು ಯಾರಂತ ನಾವು ನೋಡೋದಾದ್ರೆ ಸತ್ಯಾಚಾರ್ಯ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಒಂದು ಲೇಖಕರಾಗಿದ್ದಾರೆ. ಈಗ ಈ ಪುಸ್ತಕದ ಒಳಗಡೆ ಇರುವಂತಹ ಪರಿವಿಡಿಯನ್ನ ನಾವೀಗ ಒಂದ್ಸಾರಿ ನೋಡೋಣ. ನಾವೀಗ ಈ ಪುಸ್ತಕದ ಒಳಗಡೆ ಇರುವಂತಹ ಪರಿವಿಡಿಯನ್ನ ನೋಡೋದಾದ್ರೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಮೊದಲನೇ ಒಂದು ಸ್ಕ್ರೀನ್ ಮೇಲೆ ಮೊದಲನೇದಾಗಿ ಭೂಮಿಕೆ ಅಂತ ಇದೆ, ಹರಿದ್ವಾರ ಅಂತ ಇದೆ, ಮಾಯಾಪುರಿ, ಯಮುನೋತ್ರಿ ಅಂತ ಇದೆ, ಕಾಲಂದಿ ಪರ್ವತ, ಗಂಗೋತ್ರಿ ಅಂತ ಇದೆ, ಭಾಗೀರಥಿ, ಶ್ರೀ ಕೇದಾರನಾಥ ಜಯ ವಿಜಯ ಮೇರು ಅಂತ ಇದೆ, ಶ್ರೀ ಬದರಿಕಾಶ್ರಮ ವಿಶಾಲ ಕ್ಷೇತ್ರ ಅಂತ ಇದೆ, ಹೇಮಕುಂಡ ಲಕ್ಷ್ಮಣ ತೀರ್ಥ, ಪುಷ್ಪ ಕಣವಿ ಪುಷ್ಪಧಾಮ ಅಂತ ಇದೆ, ಮತ್ತೆ ಋಷಿಕೇಶ ಆಶ್ರಮಧಾಮ ಅಂತ ಇದೆ. ಹಾಗೆ ಇಲ್ಲಿ ಕೆಳಗಡೆ ಇನ್ನೂ ಹಲವಾರು ವಿಚಾರಗಳನ್ನ ಈ ಪುಸ್ತಕ ಒಳಗೊಂಡಿದೆ. ನೀವು ಇಲ್ಲಿ ನೋಡಬಹುದು, ಅನುಬಂಧಗಳಂತ ಇದೆ, ದಕ್ಷ ಯಜ್ಞ ಅಂತ ಇದೆ, ಮತ್ತೆ ಯಮುನೆಯ ವೃತ್ತ ಅಂತ, ಗಂಗೆಯ ವೃತ್ತ ಅಂತ, ಗಂಗೆಯ ಜಪ ಅನುಸಂಧಾನ, ಕೇದಾರನಾಥ ವೃತ್ತ ಅಂತ, ಕೇದಾರನಾಥ ವೃತ್ತ ಅಂತ ಅನುಬಂಧ ಆರು. ಸೊ ಈ ರೀತಿ ಇದೆ. ಮತ್ತೆ ಇಲ್ಲಿ ನೋಡೋದಾದ್ರೆ ಶಿವ ಪಾರ್ವತಿಯ ವಿವಾಹ, ಬದರಿ ನಾರಾಯಣ ವೃತ್ತಾಂತ, ಹರಿದಾಸರ ಕೀರ್ತನೆ ಮತ್ತು ಶ್ಲೋಕಗಳು, ಕೇಶವನಾಮ. ಸೊ ಈ ರೀತಿಯಾಗಿ ಈ ಪರಿವಿಡಿಯಲ್ಲಿ ನಾವು ಏನೀಗ ಓದಿದ್ವಲ್ಲ, ಈ ಎಲ್ಲ ವಿಶಿಷ್ಟವಾದ ಮಾಹಿತಿಗಳನ್ನ ಈ ಪುಸ್ತಕ ವಿಸ್ತಾರವಾಗಿ ಒಳಗೊಂಡಿದೆ. ಈಗ ಒಳಗಡೆ ಇರುವಂತಹ ವಿಷಯಗಳು ಹೇಗಿದೆ ಅಂತ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಡಿಸ್ಪ್ಲೇ ಮೇಲೆ. ಸೊ ಈ ರೀತಿಯಾಗಿ ಈ ಪುಸ್ತಕ ವಿಶೇಷವಾದ ಮಾಹಿತಿಗಳನ್ನು, ಅಂದರೆ ಈ ಚತುರ್ಧಾಮಗಳ ಸಂಪೂರ್ಣವಾದ ಮತ್ತು ಸ್ಪಷ್ಟವಾದ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗೆ ನೀವು ನೋಡ್ಬೋದು, ಈ ಪುಸ್ತಕದಲ್ಲಿ ಬಳಸಿರುವಂತಹ ಈ ಒಂದು ಕಾಗದ ಬಂದ್ಬಿಟ್ಟು ಎಂಬತ್ತು ಜಿ ಎಸ್ ಎಂ ಕಾಗದ ಆಗಿದೆ. ಅಂದರೆ ಏಯ್ಟಿ ಜಿ ಎಸ್ ಎಂ ಕಾಗದವನ್ನು ಈ ಪುಸ್ತಕದಲ್ಲಿ ಬಳಸಲಾಗಿದೆ. ತುಂಬಾನೇ ದಪ್ಪ ದಪ್ಪ ಪೇಪರ್ಗಳು ಈ ಪುಸ್ತಕದಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ತುಂಬಾನೇ ಒಳ್ಳೆಯ ಕ್ವಾಲಿಟಿಯ ಪುಸ್ತಕ ಆಗಿದೆ. ಈ ಪುಸ್ತಕದ ಒಂದು ಬೆಲೆ ಏನಂತ ನಾವೀಗ ತಿಳ್ಕೊಳ್ಳೋದಾದ್ರೆ, ಈ ಪುಸ್ತಕದ ಬೆಲೆ ಬಂದು ಕೇವಲ ಮೂರ್ನೂರು ರೂಪಾಯಿ ಮಾತ್ರ ಈ ಪುಸ್ತಕದ ಬೆಲೆ ಆಗಿದೆ. ಹಾಗಾದ್ರೆ ಮತ್ತೆ ಯಾಕೆ ತಡ, ಈ ಚತುರ್ಧಾಮಗಳ ಬಗ್ಗೆ ತಿಳ್ಕೊಳ್ಳುವಂತಹ ವಿಶಿಷ್ಟವಾದ ಪುಸ್ತಕವನ್ನು ಯಾರೆಲ್ಲ ತಗೊಳ್ಬೇಕು, ಇಲ್ಲಿ ಕೆಳಗಡೆ ಇರುವಂತಹ ಈ ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನ ಮಾಡಿ ಈ ಚತುರ್ಧಾಮಗಳು ಅಂತ ಹೇಳ್ಬಿಟ್ಟು ಒಂದು ವಾಟ್ಸಪ್ನ ಮಾಡಿದ್ರೆ ಸಾಕು. ಇದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು. ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ನ ಮಾಡಲಾಗುತ್ತೆ. ನಮಸ್ಕಾರ.